ಪ್ರಧಾನಿ ಮೋದಿಗೆ ದಮ್ಮಿಲ್ಲ, ಅವರದ್ದು ಬರೀ ಶೋ.
नहीं, नरेंद्र मोदी कोई बड़ी प्रॉब्लम नहीं है। ये आपने अपने सिर पे चढ़ा रखा है, कोई प्रॉब्लम नहीं। शो पूरा शो है, दम नहीं है।
ರಾಹುಲ್ ಮಾತಿನ ಬೆನ್ನಲ್ಲೇ 2 ವಿಡಿಯೋ ವೈರಲ್.
I appreciate. Let's do a handshake on the. I appreciate. Let's do a handshake on the.
ಪ್ರಧಾನಿ ಮೋದಿ ಅವರಿಗೆ ದಮ್ಮೇ ಇಲ್ಲ, ಅವರು ಬರೀ ಶೋ ಕೊಡೋದಷ್ಟೇ ಹೀಗಂತ ಇತ್ತೀಚೆಗೆ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೇಳಿದ್ರು. ಈ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದರ ಬೆನ್ನಲ್ಲೇ ಮೋದಿ ವಿದೇಶಿ ಪ್ರವಾಸದ ವೇಳೆ ಅಲ್ಲಿ ಚೆಲ್ಲು ಚೆಲ್ಲಾಗಿ ಆಡಿರೋ ವಿಡಿಯೋಗಳು ವೈರಲ್ ಆಗ್ತಿವೆ. ಹಾಗಾದ್ರೆ ಆ ವಿಡಿಯೋಗಳಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೋದಿ ಮುಖದಲ್ಲಿ ಗಾಂಭೀರ್ಯತೆ, ದೊಡ್ಡ ನಾಯಕ ಅನ್ನೋ ಹಮ್ಮು ಬಿಮ್ಮು ಇರುತ್ತೆ. ಅದಕ್ಕೆ ತಕ್ಕಂತೆ ಮೋದಿ ಮೇಕಪ್, ಮೋದಿ ಕಾಸ್ಟ್ಯೂಮ್ ಕೂಡ ಸೂಟ್ ಆಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮೋದಿ ಏನೇ ತಪ್ಪು ಮಾಡಿದ್ರು ಅದನ್ನ ನಮ್ಮ ಬಹುತೇಕ ಮಾಧ್ಯಮಗಳು ತೋರಿಸೋದಿಲ್ಲ. ಆದ್ರೆ ಮೋದಿ ವಿದೇಶಗಳಲ್ಲಿ ಚೆಲ್ಲು ಚೆಲ್ಲಾಗಿ ನಡೆದುಕೊಂಡ್ರೆ ಅಲ್ಲಿನ ಮಾಧ್ಯಮಗಳು ಇದ್ದಿದ್ದನ್ನ ಇದ್ದಂಗೆ ತೋರಿಸುತ್ತವೆ. ಇದು ಮೋದಿ ಮರ್ಯಾದೆ ಅಷ್ಟೇ ಅಲ್ಲ, ಭಾರತದ ಮರ್ಯಾದೆಗೆ ಧಕ್ಕೆ ತರ್ತಿದೆ.
I appreciate. Let's do a handshake on the. I appreciate. Let's do a handshake on the.
ಈ ವಿಷಯವನ್ನ ಗಮನಿಸಿಯೋ ಏನೋ, ದಿಲ್ಲಿಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿರೋ ರಾಹುಲ್ ಗಾಂಧಿ ಪ್ರಧಾನಿ ಮೋದಿ ವಿರುದ್ಧ ಆಲ್ ಔಟ್ ಅಟ್ಯಾಕ್ ನಡೆಸಿದ್ರು. ಅಲ್ಲದೆ ದೇಶದ 90% ಜನಸಂಖ್ಯೆಗೆ ಅಧಿಕಾರದಲ್ಲಿ ಮತ್ತು ಸಂಪತ್ತಿನಲ್ಲಿ ಪಾಲು ಸಿಗುತ್ತಿಲ್ಲ ಎಂಬ ಆರೋಪ ಮಾಡಿದ್ರು. ಹಲ್ವಾ ಮಾಡುವವರು ನೀವು, ತಿನ್ನುವವರು ಅವರು ಅಂತೇಳುವ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ಇಷ್ಟಕ್ಕೆ ನಿಲ್ಲದ ರಾಹುಲ್ ಗಾಂಧಿ ಪ್ರಧಾನಿ ಮೋದಿಯವರ ವರ್ಚಸ್ಸನ್ನ ಮಾಧ್ಯಮಗಳು ದೊಡ್ಡದಾಗಿ ಬಿಂಬಿಸಿವೆ. ನಾನು ಪ್ರಧಾನಿ ಮೋದಿಯವರನ್ನ 2-3 ಬಾರಿ ಭೇಟಿಯಾಗಿ ಅವರೊಂದಿಗೆ ಒಂದೇ ಕೋಣೆಯಲ್ಲಿ ಕುಳಿತ ನಂತರ ನನಗೆ ಅರಿವಾಯಿತು, ಅವರು ಅಂತಹ ದೊಡ್ಡ ಸಮಸ್ಯೆಯೇ ಅಲ್ಲ, ಅವರಲ್ಲಿ ಧೈರ್ಯವಿಲ್ಲ, ಅಂದ್ರೆ ದಮ್ ನಹಿ ಹೈ ಅಂತೇಳಿ ರಾಹುಲ್ ಗಾಂಧಿ ತೀಕ್ಷ್ಣವಾಗಿ ಕಿಡಿಕಾರಿದ್ದಾರೆ.
नहीं, नरेंद्र मोदी कोई बड़ी प्रॉब्लम नहीं है। ये आपने अपने सिर पे चढ़ा रखा है, कोई प्रॉब्लम नहीं। शो पूरा शो है, दम नहीं है।
ಇನ್ನ ಮೋದಿಯವರ ದರ್ಪ, ದೌಲತ್ತು, ಪರಾಕ್ರಮ, ಹಮ್ಮು ಬಿಮ್ಮು ಎಲ್ಲವೂ ಮಾಧ್ಯಮಗಳ ಮುಂದಷ್ಟೇ. ಜನಾನೇ ಇಲ್ಲದಿದ್ರೂ ಮೋದಿ ಕ್ಯಾಮೆರಾಗಳಿಗೆ ಕೈ ಬೀಸುತ್ತಾರೆ. ಆನಂತರ ಅದನ್ನ ಎಡಿಟ್ ಮಾಡಿ ಜನಸಾಗರ ಇರೋ ವಿಡಿಯೋಗಳನ್ನ ತೋರಿಸಲಾಗುತ್ತೆ. ಇಂಥ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸಲ ವೈರಲ್ ಆಗಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಮೋದಿ ಕಳೆದ ಜುಲೈ 23ರಿಂದ ಬ್ರಿಟನ್ ಮತ್ತು ಮಾಲ್ಡೀವ್ಸ್ ಪ್ರವಾಸದಲ್ಲಿದ್ದಾರೆ. ಬ್ರಿಟನ್ಗೆ ಮೋದಿ ಆಗಮಿಸಿದಾಗ ಅವರನ್ನ ಬರಮಾಡಿಕೊಂಡ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರ ಜೊತೆ ಮೋದಿ ಹೇಗೆ ಚೆಲ್ಲು ಚೆಲ್ಲಾಗಿ ನಡೆದುಕೊಂಡ್ರು ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
Very nice to see you. Very nice to see you. Very nice to see you.
How are you?
Very, very good.
It's an honor. It's an honor.
Welcome to
Okay.
Welcome to
Okay.
Welcome to
Okay. It's an honor.
Yes, it's really You've been here before, I think?
Thanks a lot. Yes, so many times.
I appreciate. Let's do a handshake on the. I appreciate. Let's do a handshake on the.
Let's do a handshake.
ಇನ್ನ ಬ್ರಿಟನ್ ನಂತರ ಮಾಲ್ಡೀವ್ಸ್ಗೆ ಹೋಗಿದ್ದ ಪ್ರಧಾನಿ ಮೋದಿ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮುಯಿಜ್ಜು ಅವರನ್ನ ಭೇಟಿಯಾಗಿದ್ರು. ಈ ವೇಳೆ ಮಾಲ್ಡೀವ್ಸ್ ಅಧ್ಯಕ್ಷ ಮೋದಿಯನ್ನ ತಬ್ಬಿಕೊಳ್ಳೋದಕ್ಕೆ ಮನಸ್ಸಿಲ್ಲದಿದ್ರು ಮೋದಿ ಅವರನ್ನ ತಬ್ಬಿಕೊಂಡಿದ್ರು. ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಿದೆ. ಇದೇ ರೀತಿ ಮೋದಿ ಅಮೆರಿಕ ಪ್ರವಾಸದಲ್ಲಿದ್ದಾಗ ವೇದಿಕೆ ಮೇಲೆ ಆಗಿನ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಗಂಭೀರ ವಿಷಯದ ಬಗ್ಗೆ ಹೇಳ್ತಾ ಇದ್ರು. ಆದ್ರೆ ಏನು ಅರ್ಥವಾಗದ ಮೋದಿ ನಗಾಡಿದ್ರು. ಇದಕ್ಕೆ ನಾನು ಜೋಕ್ ಮಾಡಿದ್ದೀನಿ ಅಂತೇಳಿ ಮೋದಿ ಭಾವಿಸಿದಂತಿದೆ ಅಂತೇಳಿ ಜೋ ಬೈಡನ್ ವೇದಿಕೆಯ ಮೇಲೆಯೇ ಕಾಲೆಳೆದಿದ್ರು. ಆ ಮೂಲಕ ಮೋದಿ ಅಪಹಾಸ್ಯಕ್ಕೆ ಗುರಿಯಾಗಿದ್ರು.
Ambrose Finnegan. And he used to say that when you give a toast and you don't have any alcohol in your glass, you must do it with your left hand. <laughs> You think I'm kidding? I'm not.
ಆದ್ರೆ ಮೋದಿ ಹೀಗೆ ಚೆಲ್ಲು ಚೆಲ್ಲಾಗಿ ಆಡೋದನ್ನ ನಮ್ಮ ದೇಶದ ಗೋಧಿ ಮೀಡಿಯಾಗಳು ತೋರಿಸೋದೇ ಇಲ್ಲ. ಬದಲಿಗೆ ರಾಹುಲ್ ಗಾಂಧಿ ಅವರನ್ನ ಪಪ್ಪು ಅಂತ ಬಿಂಬಿಸೋದಕ್ಕೆ ಮೀಡಿಯಾಗಳು ಕಾಯ್ತಾ ಕೂತಿರ್ತವೆ. ಅದೇನೇ ಇದ್ರೂ ಮೋದಿ ವಿದೇಶದಲ್ಲಿದ್ದಾಗ ಭಾರತವನ್ನ ಪ್ರತಿನಿಧಿಸುತ್ತಿರುತ್ತಾರೆ. ಆಗ ಹಿಂಗೆಲ್ಲ ಚೆಲ್ಲು ಚೆಲ್ಲಾಗಿ ಹಾಡಿದ್ರೆ ಹೇಗೆ? ಅಲ್ಲಿನ ಮಾಧ್ಯಮಗಳು ಇದ್ದಿದ್ದನ್ನ ಇದ್ದಂಗೆ ತೋರಿಸ್ಬಿಡ್ತವೆ. ಇದರಿಂದ ಭಾರತದ ಮರ್ಯಾದೆ ಕೂಡ ಹಾಳಾಗುತ್ತೆ. ಈ ಬಗ್ಗೆ ಎಚ್ಚರ ಇದ್ರೆ ಉತ್ತಮ ಅಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.